Hi, hello friends. Welcome to Unique Tech for Blind YouTube channel. If you like the technology information we are providing, then subscribe to our YouTube channel and press the bell icon next to it. Also, if you want to join our WhatsApp group, contact us. This is our WhatsApp number 6361067936.
Hi hello friends, ನಮಸ್ತೆ. ನಾನು ನಿಮ್ಮ ಸುನೀಲ್ ಮಾತಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತಾ ಬರ್ತಾ ಇದ್ದೀನಿ. ಇದೊಂದು ಯೂನಿಕ್ ಮಾಹಿತಿನ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಬರ್ತಾ ಇದ್ದೀನಿ ಫ್ರೆಂಡ್ಸ್. ಏನಂದರೆ ಫ್ರೆಂಡ್ಸ್, ಇವಾಗ ನಾವು ಸುಮಾರು Recharge ಮಾಡ್ತಾ ಇರ್ತೀವಿ. ಜಿಯೋ ಆಗಿರ್ಬೋದು, ಏರ್ಟೆಲ್ ಆಗಿರ್ಬೋದು, ಹಾಗೆ ಬೇರೆ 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 ಬೇರೆದಕ್ಕೆಲ್ಲ ನಾವು Recharge ಮಾಡ್ತಾ ಇರ್ತೀವಿ. ಅದರಲ್ಲಿ ನಾನು WhatsApp ಮೂಲಕ ಜಿಯೋಗೆ ಯಾವ ಥರ ಇವತ್ತಿನ ವಿಡಿಯೋದಲ್ಲಿ Recharge ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. WhatsApp ಮೂಲಕ ಯಾವ ಥರ ಜಿಯೋ ನಂಬರ್ಗೆ ನಾವು Recharge ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವಾಗ ಜಸ್ಟು ಬರೀ ಜಿಯೋಗೆ ಬಂದಿದೆ. ನೆಕ್ಸ್ಟು ನಾವು ಏರ್ಟೆಲ್ಗೆ ಆಗ್ಬೋದು, BSNLಗಾಗ್ಬೋದು, ವಿ ಸಿಮ್ಗಾಗ್ಬೋದು, ಆ ಥರ ಬೇರೆ ಬೇರೆ ಸಿಮ್ಗೆ ಬರ್ಬೋದೇನೋ ಅನ್ಕೋತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಜಸ್ಟ್ ಇವತ್ತು ನಿಮಗೆ WhatsApp ಮೂಲಕ ಜಿಯೋಗೆ ಯಾವ ಥರ Recharge ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಬರ್ತಾ ಇದ್ದೀನಿ. ಫ್ರೆಂಡ್ಸ್, ನಾವು ಮಾಡ್ತಾ ಇರೋ ಕಂಟೆಂಟ್ ಏನಾರ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾವು ಅಪ್ಲೋಡ್ ಮಾಡೋ ವಿಡಿಯೋ ಎಲ್ಲ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಹಾಗೆ ಏನಾರ ನಮ್ಮ ಗ್ರೂಪ್ಗೆ ಏನಾರ ನೀವು ಜಾಯ್ನ್ ಆಗಬೇಕಂದ್ರೆ ಸ್ಟಾರ್ಟಿಂಗಲ್ಲಿ ನಮ್ಮ ನಂಬರ್ ತಿಳಿಸಿರ್ತೀವಿ, ಆ ನಂಬರ್ಗೆ ಕಾಲ್ ಮಾಡಿ, ಮೆಸೇಜ್ ಮಾಡಿ, ನಮ್ಮ WhatsApp ಗ್ರೂಪ್ ಕೂಡ ನೀವು ಜಾಯ್ನ್ ಆಗ್ಬೋದು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಮತ್ತು ಇನ್ನೊಂದು ಅಪ್ಡೇಟ್ ಇದೆ ಫ್ರೆಂಡ್ಸ್. ಏನಪ್ಪ ಅಂದರೆ ನಾವು ಕುಕ್ಕು FMನ ಪರ್ಚೇಸ್ ಮಾಡ್ಬೇಕು ಅಂದ್ಕೊಂಡಿದ್ದೀವಿ. ನಿಮ್ಗೆ ಯಾರಾನ ಇಂಟ್ರೆಸ್ಟ್ ಇದ್ದರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ, ನಮಗೆ ಕಾಲ್ ಮಾಡಿ, ಆ ಥರ ಮೆಸೇಜ್ ಮಾಡಿ. ನಮಗೆ 5 ನಂಬರ್ಸ್ ಬೇಕಾಗುತ್ತೆ. ಎಷ್ಟು ಅಮೌಂಟ್ ಅಂತಲೂ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಕುಕ್ಕು FMನ ನಾವು ಪರ್ಚೇಸ್ ಮಾಡ್ಬೇಕು ಅಂದ್ಕೊಂಡಿದ್ದೀವಿ. ನಿಮ್ಗೆ ಏನಾರ ಇಂಟ್ರೆಸ್ಟ್ ಇದ್ದರೆ ಕುಕ್ಕು FM ಕತೆಗಳನ್ನ ಕೇಳಬೇಕು, ಸ್ಟೋರೀಸ್ ಎಲ್ಲ ನೀವು ಕೇಳಬೇಕು ಅಂದ್ಕೊಂಡಿದ್ರೆ 5 ಜನಕ್ಕೆ ಆಕ್ಸೆಸ್ ಕೊಡ್ತೀವಿ ನಾವು. 5 ಜನದಲ್ಲಿ ನೀವು ಯಾರನ್ನ ಫೋನ್ ಮಾಡ್ಬೋದು. ಕುಕ್ಕು FMನ ಪರ್ಚೇಸ್ ಮಾಡಿ, ನಿಮಗೆ ಇಮೇಲ್ ID, password ಎಲ್ಲ ಹೇಳ್ತೀವಿ. ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಜಸ್ಟು ನನ್ನ ಪ್ರಕಾರ ಒಂದು 80 ರುಪೀಸ್ ಆಗ್ಬೋದು ಒಬ್ಬೊಬ್ರಿಗೆ. ನೋಡಿ ಫ್ರೆಂಡ್ಸ್, ನೀವೇನಾರ ಕುಕ್ಕು FM purchase ಮಾಡ್ಬೇಕು ಅಂದ್ಕೊಂಡಿದ್ರೆ ನಮ್ಮನ್ನ ಕಾಲ್ ಮಾಡಿ, ನಾವು ಅದ್ರ ಫುಲ್ ಎಲ್ಲ ಡೀಟೇಲ್ಸ್ ಕೊಡ್ತೀವಿ ಮತ್ತು ಪರ್ಚೇಸ್ ಮಾಡಿ ನಿಮಗೂ ಆ್ಯಕ್ಸೆಸ್ ಕೊಡ್ತೀವಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್, ಮತ್ತು ಟ್ಯುಟೋರಿಯಲ್ನ ಸ್ಟಾರ್ಟ್ ಮಾಡೋಣ. ಇವಾಗ ನಾವು WhatsAppನ ಓಪನ್ ಮಾಡೋಣ.
Home. System launcher.
Okay friends, ಇವಾಗ ನಾನು WhatsApp ಮಾಡ್ತೀನಿ. Recharge ಮಾಡಬೇಕಲ್ಲ, ಥ್ರೂ WhatsAppಇಂದ Recharge ಮಾಡಬೇಕಲ್ಲ, ಅದಕ್ಕೆ WhatsAppನ ಯೂಸ್ ಮಾಡ್ತೀನಿ. ಯಾರು WhatsApp update ಮಾಡ್ಕೊಂಡಿಲ್ಲ, ದಯವಿಟ್ಟು ಅಪ್ಡೇಟ್ ಮಾಡ್ಕೊಳ್ರಿ ಪ್ಲೇಸ್ಟೋರ್ ಮೂಲಕ.
Facebook. WhatsApp.
Okay, WhatsApp ಸಿಕ್ಕಿದೆ, WhatsApp open ಮಾಡ್ತೀನಿ.
Chats. Enter your 2-step verification PIN.
Showing number keyboard.
Okay.
3. Window number dash space dash 6 3 6 1 0 6. Keyboard hidden. WhatsApp.
Okay friends, ಇವಾಗ ನಾನು WhatsApp open ಮಾಡಿದ್ದೀನಿ. ಇವಾಗ ಮೋರ್ ಆಪ್ಷನ್ಸ್ ಬರ್ತೀನಿ.
Camera. More options.
ಇಲ್ಲಿ ನಮಗೆ ಮೋರ್ ಆಪ್ಷನ್ಸ್ ಅಂತ ಇದೆಯಲ್ಲ, ಈ ಮೋರ್ ಆಪ್ಷನ್ಸ್ನ ಓಪನ್ ಮಾಡಬೇಕಾಗುತ್ತೆ.
Pop dash up window.
Okay, next payments ಅಂತ ಇದೆಯಲ್ಲ, ಪೇಮೆಂಟ್ಸ್ ಬರಬೇಕಾಗುತ್ತೆ.
New link device. Start messages. Payments.
ಇಲ್ಲಿ ಪೇಮೆಂಟ್ಸ್ ಅಂತ ಇದೆ ನೋಡಿ ಫ್ರೆಂಡ್ಸ್, ಈ ಪೇಮೆಂಟ್ನ ಓಪನ್ ಮಾಡಿ.
WhatsApp.
Okay, ಪೇಮೆಂಟ್ಸ್ನ ಓಪನ್ ಮಾಡಿದ್ದೀನಿ. ಇವಾಗ ಹಂಗೆ ನಾವು ಮುಂದಕ್ಕೆ ಸ್ವೈಪ್ ಮಾಡ್ಕೊ ಬಂದರೆ
Payments. Connect with verified businesses and sellers right where you chat.
ನೋಡಿ, ಕನೆಕ್ಟ್ ಬಿಸ್ನೆಸಸ್ ಅಂತ ಇದೆಯಲ್ಲ, ಇದ್ರ ಮುಂದೆ ಸ್ವೈಪ್ ಮಾಡಿ.
Explore business. Connect with verified business. Explore businesses.
Explore businesses ಅಂತ ಇದೆಯಲ್ಲ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡೋಣ.
WhatsApp. Found 18 results.
ಇಲ್ಲಿ ನಮಗೆ ಸುಮಾರು ಆಪ್ಷನ್ಸ್ ಎಲ್ಲ ಸಿಗುತ್ತೆ. ಇಲ್ಲಿ ನಾನು ಒಂದು ಆಪ್ಷನ್ಸ್ ಹೇಳ್ತೀನಿ, ಆ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನೆಕ್ಸ್ಟು ಮೆಟ್ರೋ ಕಾರ್ಡು ರೀಚಾರ್ಜು ಯಾವ ಥರ WhatsApp ಲ್ಲಿ ಮಾಡೋದಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದರಲ್ಲಿ ನಾವು ಮೆಟ್ರೋ ಕಾರ್ಡ್ಗೂ ಕೂಡ ನಾವು ರೀಚಾರ್ಜ್ ಮಾಡ್ಬೋದು. ನೆಕ್ಸ್ಟ್ ಮುಂದಿನ ವೀಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಇವಾಗ ಜಸ್ಟು ಜಿಯೋ ನಂಬರ್ಗೆ ಯಾವ ಥರ ರೀಚಾರ್ಜ್ ಮಾಡೋದಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ.
Pulse Energy. This is Contact Piker. Madhya Pradesh made a Contact Federation of India. Contact Morning Star Travel. Contact Shyamali Pirid. Contact Shaya.
Okay, ಇವಾಗ ಹಂಗೆ ನಾನು ಮುಂದಕ್ಕೆ ಸ್ವೈಪ್ ಮಾಡ್ಕೊ ಬರ್ತಾ ಇದ್ದೀನಿ.
Contact Piker Rofoto. Morning Star. Federation. Madhya Pradesh. Contact Pulse Energy. Contact GeoCare. Connect with your personal digital assistant to resolve geomobility queries on chat. Type quote hi quote to start conversing.
Okay friends, ಇಲ್ಲಿ ನಮಗೆ ಜಿಯೋ ಕೇರ್ ಅಂತ ಇದೆಯಲ್ಲ, ಇದನ್ನ ಓಪನ್ ಮಾಡಬೇಕಾಗುತ್ತೆ. ಇನ್ನೊಂದ್ಸತಿ ಕೇಳಿಸ್ಕೊಳ್ಳಿ.
GeoCare. Connect with your personal digital assistant to resolve geomobility queries on chat. Type quote hi quote to start conversing.
Okay friends, ಇದ್ರ ಮ್ಯಾಲೆ ಕ್ಲಿಕ್ ಮಾಡಿದ್ರೆ ಜಸ್ಟು ನಿಮಗೆ ಇದೊಂದು ಚಾಟ್ ಓಪನ್ ಆಗುತ್ತೆ ಜಿಯೋ ಕೇರ್ದು. ಅಲ್ಲಿ ನಮ್ಗೆ ಆಯ್ ಅಂತ ಒಂದು Type ಆಗಿರುತ್ತೆ.
WhatsApp.
ಓಕೆ, ಇಲ್ಲಿ ಆಯ್ ಅಂತ ಟೈಪ್ ಆಗಿದೆ ನೋಡಿ.
Emoji. Hi. Edit box.
Okay, ಇಲ್ಲಿ ಆಯ್ ಅಂತ ಟೈಪ್ ಆಗಿದೆ. ಇದನ್ನ ನಾವು ಸೆಂಡ್ ಮಾಡೋಣ, Send ಕೊಡೋಣ.
Attach. Send. Camera. Button. Double tap to send.
ಏನು ಮೆಸೇಜ್ ಬರುತ್ತೆ,
Attach.
ನೋಡೋಣ. ಓಕೆ, ಏನು ಮೆಸೇಜ್ ಬಂದಿದೆ, ಏನಂತ ಇದೆ ಅಂತ ಚೆಕ್ ಮಾಡೋಣ.
Message. Emoji. GIFs. Main menu. In list. HTTPS Hi. Welcome to GeoCare. Your number plus 91636XXXXX36 is not a Jio registered number. Join India's most powerful 4G network by getting a Jio SIM or Jio Fiber connection. Tap on the below button for main menu backhand index pointing down. Note colon your selection would be considered as an acceptance to our privacy policy. TNC applied.
Okay friends, ಇಲ್ಲಿ ಡೀಟೇಲ್ಸ್ ಹೇಳ್ಬಿಟ್ಟು ನನ್ನ ನಂಬರ್ ಹೇಳ್ತಿದೆ, WhatsApp ನಂಬರ್ ಹೇಳಿದೆ, but not register Jio register number ಅಂತ ಹೇಳಿದೆ. ಆ್ಯಕ್ಚುಲಿ ನಾನು WhatsApp ನ ಕ್ರಿಯೇಟ್ ಮಾಡ್ಕೊಂಡಿರೋ ನಂಬರು ಏರ್ಟೆಲ್ ನಂಬರ್ ಆಗಿರೋದ್ರಿಂದ ಅದು not register number, Jio not register yet ಅಂತ ಏನು ಹೇಳಿದೆಯಲ್ಲ. ಓಕೆ ಫ್ರೆಂಡ್ಸ್, ಅದನ್ನ ನಾವು ಜಿಯೋ ನಂಬರ್ ಹಾಕಿ ಕೂಡ ನಾವು ರೀಚಾರ್ಜ್ ಮಾಡ್ಬೋದು. ಅದು ಮುಂದೆ ಹೆಂಗೆ ಹೆಂಗೆ ಅಂತ ತಿಳಿಸ್ಕೊಡ್ತೀನಿ. ನಮ್ಮ WhatsApp ಲ್ಲಿ ಯಾರ ನಂಬರ್ ರಿಜಿಸ್ಟರ್ ಆಗಿರುತ್ತೆ ಅದನ್ನೇ ಇಲ್ಲಿ ನಮಗೆ ತೋರಿಸುತ್ತೆ. ಇವಾಗ ನಾನು ಮುಂದಕ್ಕೆ ಸ್ವೈಪ್ ಮಾಡಿದೆ, ಇಲ್ಲಿ ಮೆನ್ಯೂ ಅಂತ ಸಿಗುತ್ತೆ.
https:// /WW. Main menu.
ಇಲ್ಲಿ ಮೇನ್ ಮೆನ್ಯೂ ಅಂತ ಸಿಕ್ಕಿದೆ ನೋಡಿ ಫ್ರೆಂಡ್ಸ್. ಈ ಮೇನ್ ಮೆನ್ಯೂನ ನಾವು ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡೋಣ, ಒಂದು ಮೆನ್ಯೂ ಓಪನ್ ಆಗುತ್ತೆ.
Close.
Okay, ಇಲ್ಲಿ ನಾವು ಹಂಗೆ ಮುಂದಕ್ಕೆ ಸ್ವೈಪ್ ಮಾಡ್ಕೊಬಂದರೆ
Close. Jio True 5G 1 of 9. In list 9 items.
ಇಲ್ಲಿ Through Jio 5G ಅಂತ ಇದೆ.
Use Jio number 2 of 9.
Use Jio number ನೋಡಿ ಫ್ರೆಂಡ್ಸ್, ಇಲ್ಲಿ ಜಿಯೋ ಸಿಮ್ ರೀಚಾರ್ಜ್ ಮತ್ತು ಇನ್ನೇನಿದೆ.
Jio SIM recharge 3 of 9. New Jio SIM slash port dash and open paren MNP close paren 4 of 9.
Okay, new Jio SIM offers ಎಲ್ಲ ನಾವು ಇದರಲ್ಲಿ ತಿಳ್ಕೊಬೋದು.
New offers and plans 5 of 9. International roaming. Support with overseas travel 6 of 9.
Okay, international roaming, okay, lost SIM, other businesses, okay, chat language change ಮಾಡ್ಬೋದು.
Lost your SIM 7 of 9. Other businesses 8 of 9. Change chat language 9 of 9.
ಇಷ್ಟು ನಮಗೆ ಸಿಗುತ್ತೆ ಫ್ರೆಂಡ್ಸ್. ಇವಾಗ ನಮಗೆ ಬೇಕಾಗಿರೋದು ಜಿಯೋ ರೀಚಾರ್ಜ್ ಅಂತ ಇದೆಯಲ್ಲ.
Lost your SIM international new offers and new Jio SIM Jio SIM recharge 3. Use Jio SIM recharge 3 of 9.
Okay, ಇಲ್ಲಿ ಜಿಯೋ ಸಿಮ್ ರೀಚಾರ್ಜ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಓಕೆ ಫ್ರೆಂಡ್ಸ್, ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ನಮ್ಮದು ಹೋಮ್ ಬ್ಯಾಕ್ ಬಟನ್ ಮೇಲ್ಗಡೆ ಸ್ವಲ್ಪ ಟಚ್ ಮಾಡಿದ್ರೆ ಇಲ್ಲಿ ನಮಗೆ ಸೆಂಡ್ ಅಂತ ಸಿಗುತ್ತೆ.
Send out of list.
ಸೆಂಡ್ ಮೇಲೆ ಕ್ಲಿಕ್ ಮಾಡೋಣ.
WhatsApp.
Okay, ಏನು ಮೆಸೇಜ್ ಬರುತ್ತೆ ನೋಡೋಣ.
2:25 p.m. Message. Edit box. Out of list.
Okay, send ಮಾಡಿದ್ದೀನಿ. ಸೆಂಡ್ ಮಾಡಾದ್ಮೇಲೆ ಏನು ಬಂದಿದೆ ನೋಡೋಣ.
Emoji. Jio SIM recharge. In list.
Okay, Jio SIM recharge.
Tap on the button below to choose your recharge plan option. 2:28 p.m. Tap on the button below to choose your recharge plan option.
Okay, recharge option plans ಎಲ್ಲ ಇವಾಗ ನಾವು ಚೆಕ್ ಮಾಡಬೇಕಾಗುತ್ತೆ. ನಮ್ಗೆ ಯಾವ ಪ್ಲ್ಯಾನ್ಸ್ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ.
2 GeoCare. Hi. 2:28. Tap on the button below to choose your recharge plan option.
ಇಲ್ಲಿ ರೀಚಾರ್ಜ್ ಪ್ಲ್ಯಾನ್ ಆಪ್ಷನ್ಸ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ.
Jio SIM recharge. Emoji. GIFs and sticker. Jio SIM recharge. Close.
Okay friends, ಇವಾಗ ನಮಗೆ ಇಲ್ಲಿ ಮುಂದಕ್ಕೆ ಸ್ವೈಪ್ ಮಾಡ್ಕೊ ಬಂದರೆ
Close. View all plans 1 of 4. In list 4 items.
you all plan ಅಂತ ಇದೆಯಲ್ಲ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ.
Recharge for friend 2 of 4.
Okay, ನಾವು ರೀಚಾರ್ಜ್ ಫ್ರೆಂಡ್ಸ್ ಕೂಡ ರೀಚಾರ್ಜ್ ಮಾಡ್ಬೋದು.
Buy Intel roaming packs 3 of 4.
Roaming pack, Recharge ಏನಾದ್ರು ಇಶ್ಯೂ ಇದ್ದರೆ ಕೂಡ ನಾವು ಚೆಕ್ ಮಾಡ್ಕೋಬೋದು.
Recharge issue 4 of 4. Expanded. Drag handle. Recharge.
Expanded ಇದೆ.
Buy Intel. Recharge. View all plans 1 of 4.
You all plan ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಓಕೆ, ನೆಕ್ಸ್ಟು ಬ್ಯಾಕ್ ಬಟನ್ ಮೇಲೆಗಡೆ ಟಚ್ ಮಾಡಿದ್ರೆ Send ಅಂತ ಸಿಗುತ್ತೆ.
Send. Out of list.
ಸೆಂಡ್ ಮೇಲೆ ಕ್ಲಿಕ್ ಮಾಡೋಣ.
WhatsApp. Message. Edit box. Out of list.
okay, ಇನ್ನೊಂದು ಮೆಸೇಜ್ ಬರುತ್ತೆ. ಓಕೆ, ಇನ್ನೊಂದು ಮೆಸೇಜ್ ಬಂದಿದೆ, ಏನಂತ ಚೆಕ್ ಮಾಡೋಣ. You all plan ಮೇಲೆ ಕ್ಲಿಕ್ ಮಾಡಿ ಸೆಂಡ್ ಮಾಡಿದ್ದೀನಿ. Next
Emoji. View all plans. In list.
okay, you all plan ಅಂತ ಇದೆ.
Click on the button below to choose your preferred plan or just type plan value open paren egg 899 or 349 close paren and press send.
Okay, ಇಲ್ಲಿ ಸ್ವಲ್ಪ ತೋರಿಸುತ್ತೆ.
2 colon 2 colon. Click on the button below to choose your preferred plan or just type plan value open paren egg 899 or 349 close paren and press send.
Okay, plan ಅಂದರೆ ಎಷ್ಟೆಷ್ಟಿದೆ ಅಂತ ನಾವು ಚೆಕ್ ಮಾಡಬೇಕಲ್ಲ, ಅದನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡೋಣ.
View all plans.
View all plan.
Emoji.
Okay, view all plan ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು.
View all plans. In list. Close.
ಇವಾಗ ನಮಗೆ ಪ್ಲ್ಯಾನ್ಸ್ ಎಲ್ಲ ಇಲ್ಲಿ ತೋರಿಸುತ್ತೆ.
Close. Popular plans 1 of 5. In list 5 items.
okay, ಇಲ್ಲಿ Popular plan ಇದೆ, Entertainment ಇದೆ, Okay, data pack ಕೂಡ ಇದೆ, Value ಇದೆ, Data booster ಇದೆ.
Entertainment plans 2 of 5. Data packs with validity 3 of 5. Value packs 4 of 5. Data booster 5 of 5. Expanded. Drag handle. Out of list.
Okay friends, ಇಲ್ಲಿ ವ್ಯಾಲ್ಯೂ ಅಂತ ಇದೆಯಲ್ಲ, ಇದನ್ನ ಸೆಲೆಕ್ಟ್ ಮಾಡ್ಕೊಳ್ಳೋಣ.
Data booster 5 of 5. Value packs 4 of 5.
Okay, value plan ಅಂತ ಇದೆಯಲ್ಲ, ಸೆಲೆಕ್ಟ್ ಮಾಡೋಣ. ನೆಕ್ಸ್ಟು ಸೆಂಡ್ ಮಾಡೋಣ.
Send. WhatsApp. Home. Out of list. Window nav bar.
Okay, value ಮೇಲೆ ಕ್ಲಿಕ್ ಮಾಡಿ ಸೆಂಡ್ ಮಾಡಿದ್ರೆ ಏನು ಬಂದಿದೆ ನೋಡೋಣ.
Message. Edit. Emoji. Value plans. In list.
Okay, value plan ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು.
Tap on the button below to choose an option from value plans.
Okay, select ಮಾಡ್ಕೋಬೇಕಾಗುತ್ತೆ ಯಾವ ವ್ಯಾಲ್ಯೂ ಪ್ಲ್ಯಾನ್ ಅಂದರೆ ಎಷ್ಟೆಷ್ಟು ಅಮೌಂಟು ನಾವು ರೀಚಾರ್ಜ್ ಮಾಡ್ತೀವಲ್ಲ, 1 month, 3 month, 1 year ಹಂಗೆ ಯಾವ್ದನ್ನ ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ.
Value plan. Tap on the button. Value plans. Close.
Okay, value plan select ಮಾಡ್ಕೊಂಡಿದ್ದೀವಿ. ಇವಾಗ ಇಲ್ಲಿ ಎಷ್ಟೆಷ್ಟು ರೀಚಾರ್ಜ್ ಮಾಡಬೇಕಂತ ನಾವು ಸೆಲೆಕ್ಟ್ ಮಾಡ್ಕೋಬೇಕು. 1 ಮಂತು ಎಲ್ಲ ರೀಚಾರ್ಜ್ ಎಷ್ಟೆಷ್ಟಿದೆ ಅಂತ ಇಲ್ಲಿ ತೋರಿಸುತ್ತೆ ನೋಡಿ.
Close. 1,899, 336 days bar 24 gigabytes 1 of 3.
ಇಲ್ಲಿ
In list 3 items.
1800 ಒಂದು ಪ್ಲ್ಯಾನ್ ಇದೆ. ಅದು ಫುಲ್ ಎಲ್ಲ ಡೀಟೇಲ್ ಎಲ್ಲ ನಿಮ್ಗೆ ಹೇಳುತ್ತೆ.
479, 84 days bar 6 gigabytes 2 of 3.
400 ಒಂದಿದೆ, 84 ಡೇಸ್ ಇದೆ,
189, 28 days bar 2 gigabytes 3 of 3.
189 ಇದೆ. ಇದನ್ನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಇದ್ರ ಮೇಲೆ ಜಸ್ಟು ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿಬಿಟ್ಟು ಜಸ್ಟು Send ಕೊಡೋಣ.
Send. WhatsApp.
ಜಸ್ಟ್ ನಾನು 28 ದಿವಸದನ್ನ ಸೆಲೆಕ್ಟ್ ಮಾಡಿದ್ದೀನಿ.
2 2 Home. Out of list. Window nav bar.
okay, Next ಏನು ಬಂದಿದೆ Check ಮಾಡೋಣ.
Message. Edit. Emoji. If you wish to recharge with the above plan, please type 189. 28 days. If you wish to recharge with the above plan, please type the valid 10-digit Jio number which you wish to recharge. 2:31 p.m.
Okay friends, ಇವಾಗ ನಾವು ಜಿಯೋ ನಂಬರ್ನ ಇಲ್ಲಿ ಟೈಪ್ ಮಾಡಿಬಿಟ್ಟು ಸೆಂಡ್ ಮಾಡಬೇಕಾಗುತ್ತೆ. ಓಕೆ, ಇಲ್ಲಿ ಸೆಂಡ್ ಮಾಡೋಣ. ಎಷ್ಟು ರುಪೀಸ್ ಪ್ಲ್ಯಾನ್ನ ಸೆಟ್ ಮಾಡ್ಕೊಂಡಾದ್ಮೇಲೆ ಇವಾಗ ನಮಗೆ ಕೇಳ್ತಾ ಇದೆ ಜಿಯೋ ನಂಬರ್ನ ಟೈಪ್ ಮಾಡಿಬಿಟ್ಟು ಸೆಂಡ್ ಮಾಡಿ ಅಂತ.
Emoji. Message. Edit box.
ಇಲ್ಲಿ ನಾವು
Showing English open paren India. Symbol keyboard. Window. Showing 8 7 7 6 6 7 7 5 7 6 6 3 3 8 9 9 4 4 0 0 4 3 3 2 2.
Okay friends, ಇವಾಗ ನಾನು ಜಿಯೋ ನಂಬರ್ನ ಟೈಪ್ ಮಾಡಿದ್ದೀನಿ, ಸೆಂಡ್ ಮಾಡೋಣ.
Keyboard hidden. Attach. Send. Camera button. Attach.
Send ಮಾಡಿದ್ದೀನಿ. ಏನು ಮೆಸೇಜ್ ಬಂದಿದೆ ನೋಡೋಣ, ಏನು ಮೆಸೇಜ್ ಬಂದಿದೆ.
Message. Emoji. GIFs and other payment method. In list.
ಇಲ್ಲಿ ಪೇಮೆಂಟ್ ಮಾಡಬೇಕಾಗುತ್ತೆ. ಯಾವ ಪೇಮೆಂಟ್ ಇದೆ?
Pay with UPI.
Okay, UPI ಅಂತ ಇದೆಯಲ್ಲ, ಇದನ್ನ ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ.
Text message with buttons colon how would You like to pay?
Okay, UPI ಮೇಲೆ ನಾವು ಕ್ಲಿಕ್ ಮಾಡಿದ ತಕ್ಷಣ ಅದು ಆಟೋಮೆಟಿಕ್ಕಾಗಿ ಸೆಂಡ್ ಆಗುತ್ತೆ.
Message. Edit box.
Okay, ಇಲ್ಲಿ ನಾವು next ಇವಾಗ ಏನು ಮೆಸೇಜ್ ಬಂದಿದೆ ಅಂತ ಚೆಕ್ ಮಾಡೋಣ.
Emoji. GIFs and stickers. Pay now. In list.
ಇಲ್ಲಿ ಪೇ now ಅಂತ ಇದೆ, ರಿಡ್ಯೂ ಆ್ಯಂಡ್ ಪೇ ಅಂತ ಇದೆ.
Review and pay. 767639. Review and pay.
Okay, review and pay ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡೋಣ.
WhatsApp.
Okay, ಅದ್ರ ಮೇಲೆ ಕ್ಲಿಕ್ ಮಾಡಾದಮೇಲೆ Order details ಎಲ್ಲ ಬರುತ್ತೆ ಇಲ್ಲಿ.
Order details. GeoCare logo. GeoCare 2 of 8. In WhatsApp. Message. Edit box.
Sorry, ಇಲ್ಲಿ ಪೇ now ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು.
Emoji. Pay now. In list. Review and pay.
ರಿಡ್ಯೂ ಆ್ಯಂಡ್ ಪೇ ಅಂತ ಇದೆಯಲ್ಲ, ಇದ್ರ ಮೇಲೆ ಅವಾಗ ಕ್ಲಿಕ್ ಮಾಡಿದೆ, ಅದು ಬೇಡ.
Pay now.
Pay now ಅಂತ ಇದೆಯಲ್ಲ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕು.
WhatsApp. Please wait a moment. Confirm payment.
okay Friends, confirm payment ಅಂತ ಕೇಳ್ತಾ ಇದೆ. ಇವಾಗ ನಾವಿಲ್ಲಿ ಜಿ ಪೇ, ಗೂಗಲ್ ಪೇ ಅದ್ರ ಮೂಲಕ ನಾವು ಯಾವ್ದಾರ ಒಂದು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಯಾವ್ಯಾವ ಇದೆ ನೋಡೋಣ.
Confirm. GeoCare. Send to.
Okay
GeoCare. UPI ID colon Geo at Yes Bank.
Okay, ಜಿಯೋದು ಮೂಲಕನೂ ನಾವು ಪೇಮೆಂಟ್ ಮಾಡ್ಬೋದು
Bank icon. Using Google Pay. Total.
ಇಲ್ಲಿ. ಓಕೆ ಫ್ರೆಂಡ್ಸ್, ಇಲ್ಲಿ ಗೂಗಲ್ ಪೇ ಇದೆ ನೋಡಿ.
Bank icon. Using Google Pay. Change.
Okay, ಇಲ್ಲಿ ಗೂಗಲ್ ಪೇ ಇದೆ, ನಾವು ಗೂಗಲ್ ಪೇ ಸೆಲೆಕ್ಟ್ ಆಗಿದೆ.
Total.
Total amount ಕೂಡ ಇಲ್ಲಿ ತೋರಿಸುತ್ತೆ ನೋಡಿ.
189.00.
ಇಲ್ಲಿ 118 ಅಂತ ಏನೋ ಇದೆ,
Total. 189.00.
189 ಇದೆ.
Pay with Google Pay.
Pay with Google Pay ಅಂತ ಇದೆಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡೋಣ.
WhatsApp. GPay. Unlock Google Pay.
Okay friends, ಇವಾಗ ಡೈರೆಕ್ಟು ನಮ್ಮ ಜಿ ಪೇಗೆ ಬಂದಿದೆ
Biometric icon overlay. Window unlock Google Pay. GPay.
ನೋಡಿ ಫ್ರೆಂಡ್ಸ್. ಇವಾಗ ಇಲ್ಲಿ 189 ಇಲ್ಲಿ ತೋರಿಸುತ್ತೆ.
Report user. Unlabeled. Paying GeoCare.
Paying Jio Care,
Banking name colon Geo Mobility.
Jio mobility banking.
UPI ID colon Geo at Yes Bank. 189. Amount field.
Okay friends, ಇಲ್ಲಿ 189 ಇದೆ. ಮಾಮೂಲಿ ನೀವು ಯಾವ ಥರ ನೀವು ಗೂಗಲ್ ಪೇಯಿಂದ ಇಲ್ಲಿ Pay 199 ಇದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ UPI number ಹಾಕ್ಬಿಟ್ಟು ನೆಕ್ಸ್ಟ್ ಕೊಟ್ಟರೆ ಇದು ಜಿಯೋಗೆ ರೀಚಾರ್ಜ್ ಆಗುತ್ತೆ ಫ್ರೆಂಡ್ಸ್.
Pay 189.
ಈ ಥರ ನಾವು ಇವಾಗ ನಾವು WhatsApp ಮೂಲಕ ಕೂಡ ನಾವು ರೀಚಾರ್ಜ್ ಮಾಡ್ಕೋಬೋದು. ಈ ಮಾಹಿತಿ ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ ಫ್ರೆಂಡ್ಸ್. ಈ ಅರ್ಥ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕು, ಕಮೆಂಟು ಮತ್ತು ಏನಾರ ಡೌಟ್ ಇದೆ ನಮ್ಮ ಗ್ರೂಪಲ್ಲಿ ಕೂಡ ನೀವು ವಾಯ್ಸ್ ಮೆಸೇಜ್ ಹಾಕ್ಬೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಮಾಹಿತಿ ಮೂಲಕ ನೆಕ್ಸ್ಟ್ ವಿಡಿಯೋದಲ್ಲಿ ಡೈರೆಕ್ಟು WhatsApp ಇಂದ ಹೆಂಗೆ ಯಾವ ಥರ ಮೆಟ್ರೋ ಕಾರ್ಡ್ಗೆ ರೀಚಾರ್ಜ್ ಮಾಡೋದು ಅಂತಲೂ ನಿಮಗೆ ತಿಳಿಸ್ಕೊಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಏನಾರ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.